ಏನು ಕೇಳ್ತಿರೋ ಕೇಳಿ. ಕಲಬುರಗಿಗೆ ಬಂದಿದ್ದೀವಿ. ಕಲಬುರಗಿನಲ್ಲಿ ಎರಡು ಮುಖ್ಯವಾದ ವಿಚಾರಗಳು ಮಾತಾಡೋಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಕಲಬುರಗಿಗೆ ಬರೋದು ಯಾವಾಗಲೂ ನನಗೆ ಸಂತೋಷ ಆಗುತ್ತೆ. ಕಲಬುರಗಿಯಲ್ಲಿ ವಿಶೇಷವಾದ ಇತಿಹಾಸದ ಜೊತೆ ಕಲಬುರಗಿನಲ್ಲಿ ಭಾಳ ಒಂದು ಹೋರಾಟದ ಕಿಚ್ಚಿದೆ. ಎಲ್ಲರೂ ಬೆಂಗಳೂರು ಬಿಟ್ಟು ಎಲ್ಲರೂ ಹೆಚ್ಚು ಸಲ ಬಂದಿದ್ದೀನಿ ಅದು ಕಲಬುರಗಿಗೆ. ಸೊ ಕಲಬುರಗಿ ಮತ್ತೆ ಬಂದಿರೋದು. ಇಲ್ಲಿ ಎರಡು ಮುಖ್ಯವಾದ ವಿಚಾರ ಮಾತಾಡೋಕ್ಕೆ, ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಕಲಬುರಗಿನಲ್ಲಿ ನಡೀತಿರೋ ಒಂದು ದಾಳಿ, ಒಂದು ಕೇಸರೀಕರಣ, ಮತ್ತು ಎರಡನೇದಾಗಿ ನಮ್ಮ ಅಲೆಮಾರಿ ಸಮುದಾಯದ ಏಳಿಗೆ. ಈ ಎರಡು ವಿಚಾರ. ಮೊದಲನೇದಾಗಿ ಕಲಬುರಗಿ ಯೂನಿವರ್ಸಿಟಿನಲ್ಲಿ ಏನು ನಡೀತಾ ಇದೆ ಅದು ಕೇಂದ್ರಕ್ಕೆ ಸಂಬಂಧಪಟ್ಟಂಗಿದೆ. ಅದರಲ್ಲಿ ನಂದಕುಮಾರ್ ಅಂತ ಒಂದು ವ್ಯಕ್ತಿ, ಒಂದು ಯುವಕ ಏನು ಭಾಳ ಹೋರಾಟ ಮಾಡಿ ಅವೈಜ್ಞಾನಿಕವಾದ ಪೂಜೆ ಪುನಸ್ಕಾರದ ವಿರುದ್ಧ ಹೋರಾಟ ಮಾಡಿ ಎಷ್ಟೋ ಅವ್ರ ಮೇಲೆ ಕೇಸ್ ಕೂಡ ಹಾಕೊಂಡಿದ್ದಾರೆ. ಅದ್ರ ಜೊತೆ ಇದೇ ಮಾರ್ಚ್ನಲ್ಲಿ ಅವರ ಇದನ್ನು ರದ್ದು ಮಾಡಿದ್ದಾರೆ. ಅವರ PhD ಅವರನ್ನು ಮತ್ತು 11 ಜನ ಅವರ PhDನ ರದ್ದು ಮಾಡಿದ್ದಾರೆ, 12 ಜನ. ಇದು ಒಂದು ಯೂನಿವರ್ಸಿಟಿ ಮಾಡೋ ಲಕ್ಷಣಗಳು ಅಲ್ಲವೇ ಅಲ್ಲ. ಆ PhDಗಳನ್ನ ರೀಇನ್ಸ್ಟೇಟ್ ಮಾಡಬೇಕು ಮತ್ತು ಎಲ್ಲರೂ ಮುಗಿಸ್ಬೇಕು. ಈ ಎಲ್ಲ ಯುವಕರು ಪ್ರತಿಭಾವಂತರು, ವಿದ್ಯಾವಂತರು ಮತ್ತು ಒಳ್ಳೆ ಭವಿಷ್ಯ ಇರೋ ಯುವಕರು, ಇವರಿಗೆ ಯಾವುದೇ ಕಾರಣಕ್ಕೂ ಇವ್ರು PhD ರದ್ದು ಮಾಡೋದು ಅದು ಇಲ್ಲೀಗಲ್ ರದ್ದು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಮತ್ತು ಎರಡನೇದಾಗಿ ಇವ್ರ ಮೇಲೆ, ನಂದಕುಮಾರ್ ಮೇಲೆ ಅನೇಕ ಕೇಸ್ಗಳು ಹಾಕಿದ್ದಾರೆ. 4 ಕೇಸ್ ಹಾಕಿದ್ದಾರೆ, ಒಂದು BE report ಆಗಿದೆ. ಬಟ್ ಇನ್ನೂ 3 ಕೇಸು ಏನೋ ಚಪ್ಪಲಿ ಕದ್ರು, ಬಟ್ಟೆ ಕದ್ರು, ಈ ರೀತಿ ಸುಳ್ಳು ಸುಳ್ಳು ಮೇಲೆ ಉದ್ದೇಶಪೂರ್ವಕವಾಗಿ ಕೇಸ್ಗಳು ಹಾಕಿದ್ದಾರೆ. ಇದೆಲ್ಲ ಒಂದು ಕಡೆ ನನಗೆ ರೋಹಿತ್ ವೆಮುಲ ರೀತಿಯಲ್ಲಿ ಎದ್ದು ಕಾಣ್ತಾ ಇದೆ. ಅದೇ ರೀತಿ ರೋಹಿತ್ ವೆಮುಲ ಯಥಾಸ್ಥಿತಿ ವ್ಯವಸ್ಥಿತವಾದ ಶಕ್ತಿಗಳು ಅವ್ರ ಮೇಲೆ ದಾಳಿ ಮಾಡಿರೋ ರೀತಿ ಕಾಣ್ತಾ ಇದೆ. ಸೊ ಆ ಒಂದು ಕಂಪ್ಲೇನೆಂಟ್ಸು ವಾಪಸ್ ತೊಗೊಂಡು ಆ ಕಂಪ್ಲೇಂಟ್ಸ್ನ ತೆಗೆದಾಕಬೇಕು, ಆ ಕಂಪ್ಲೇಂಟ್ಸಿಂದ ಮೋಕ್ಷ ಬರಬೇಕು ಈ ನಂದಕುಮಾರ್ಗೆ. ಮೂರನೇದು, ಸರ್ಕಾರದಲ್ಲಿ ಆ ಒಂದು ಕೇಂದ್ರ ಸರ್ಕಾರದ ಯೂನಿವರ್ಸಿಟಿನಲ್ಲಿರೋ ಕೇಸರೀಕರಣ ಅನ್ನೋದು ನಿಲ್ಲಿಸಬೇಕು. ಈ ಒಂದು universities are place of higher education, ಭಾಳ ಒಂದು ಮಾನಸಿಕ ಒಂದು ಅಭಿವೃದ್ಧಿ ಬಗ್ಗೆ ಎಷ್ಟೋ ಕೆಲಸ ಮಾಡಬೇಕು, ಮಾನಸಿಕ ವಿಕಾಸದ ಬಗ್ಗೆ ಕೆಲಸ ಮಾಡೋ ಜಾಗದಲ್ಲಿ ಈ ಥರ ಒಂದು ಅವೈಜ್ಞಾನಿಕವಾದ ಒಂದು ಪಾಲನೆಗಳು, ಕೇಸರೀಕರಣ, ಒಂದು ಸಿದ್ಧಾಂತ ದಬ್ಬಾಳಿಕೆ ಇದಂತೂ ಆಗಬಾರ್ದು. ಒಂದು ಇಂಪಾರ್ಷಿಯಾಲಿಟಿ, ಒಂದು ಪಕ್ಷಪಾತವಿಲ್ಲದ ರೀತಿಯಲ್ಲಿ ಅದನ್ನು ಮುಂದುವರಿಸಬೇಕು. ಸೊ ಅದನ್ನು ನಾವು ಕೇಳ್ತೀವಿ. ಮತ್ತು ಮುಖ್ಯವಾಗಿ ನಂದಕುಮಾರ್ ವಿಚಾರದಲ್ಲಿ ನಾವು ಕೂಡ ಲೀಗಲ್ ಅಡ್ವೈಸ್ ತೊಗೊಂಡು ಕಾನೂನಾತ್ಮಕವಾದ ಹೋರಾಟ ಮಾಡ್ತಾ ಇದ್ದೀವಿ. ಅವರು ಕೂಡ ಕಾನೂನಿಂದ, ಕೋರ್ಟ್ಸಿಂದ ಮೋಕ್ಷ ಸಿಗತ್ತೆ ಅನ್ನೋ ಒಂದು ಗ್ಯಾರಂಟಿ ಇದೆ. ಕೋರ್ಟ್ಸಿಂದ ಅವರಿಗೆ ಒಂದು ಪರಿಹಾರ ಸಿಗತ್ತೆ ಅನ್ನೋ ನಮಗೆ ಗ್ಯಾರಂಟಿ ಇದೆ. ಸೊ ಆ ಮುಖಾಂತರ ಕೋರ್ಟ್ಸೇ ನಮಗೆ ನ್ಯಾಯ ಒದಗಿಸ್ತವೆ. ಸೊ ಅದನ್ನು ಮಾಡ್ತಾ ಇದ್ದೀವಿ. ಎರಡನೇದಾಗಿ ನಾನು ಲಕ್ಷ್ಮಿ ಜೊತೆ, ಮಾರುತಿ ಜೊತೆ ನಾವು ಎಷ್ಟೋ ವರ್ಷಗಳ ಜೊತೆ ಹೋರಾಟ ಮಾಡ್ತಾ ಇದ್ದೀವಿ, ಸೇವೆ ಮಾಡ್ತಾ ಇದ್ದೀವಿ. 2 ದಿನದ ಹಿಂದೆ ಸೋಮವಾರ ಸಂಜೆ ಚಿಂಚೋಳಿ ಹತ್ರ ಹೋಗಿ, ಅಲ್ಲಿ ಸೂಲೆಪೇಟೆ ಹತ್ರ ಹೋಗಿ 25 ಕುಟುಂಬದವರು, ಬುರುಬುರೆ ಕುಟುಂಬದವರು, ನಮ್ಮ ಅಲೆಮಾರಿ ಸಮುದಾಯ ಕಡು ಬಡತನದಲ್ಲಿ KEB colony, KEB ಎದುರುಗಡೆ ಅವರು ಇದ್ದಾರೆ. ಅವ್ರು ಎಷ್ಟು ಕಡು ಬಡತನ ಅಂದರೆ ಅಷ್ಟಿಷ್ಟು. ಅಲ್ಲಿ ಒಂದು ಲೈಟ್ ಇಲ್ಲ, ಅಲ್ಲಿ ಒಂದು ನೀರಿಲ್ಲ, ಅಲ್ಲಿ ಒಂದು ಬದುಕಕ್ಕಿಲ್ಲ. ಈ ಅಲ್ಲೇ ಒಂದು ಅಲ್ಲಿ ಏನು ಯಾವ ಪ್ರಾಣಿ ಪಕ್ಷಿಗಳಿಗಿಂತ ಹೀನಾಯವಾಗಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಒಂದು ಸೂರು ಸಿಗಬೇಕು, ಅವ್ರ ಮಕ್ಳಿಗೆ ಒಂದು ಬದುಕಾಗಬೇಕು. ಆ ಜಾಗದಲ್ಲಿ ನಾನು ಅದ ನಂತರ ಶರಣಪ್ರಕಾಶ್ ಪಾಟೀಲ್ MLA ಹತ್ರ ಮಾತಾಡಿ ಅವರು ಕೂಡ ನಾನು ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವ್ರ ಜೊತೆನೂ ಫಾಲೋ ಅಪ್ ಮಾಡ್ತೀವಿ. ಲಕ್ಷ್ಮೀ ಮಾರುತಿ ನಾವೆಲ್ಲ ಫಾಲೋ ಅಪ್ ಮಾಡಿ ಅವ್ರಿಗೂ ಕೂಡ ನ್ಯಾಯ ಒದಗಿಸ್ಕೊಡ್ತೀವಿ. ನಮ್ಮ ಅಲೆಮಾರಿಯಾದ ವಿಶೇಷವಾದ ಸಾಂಸ್ಕೃತಿಕ ಪ್ರಪಂಚ ಇದ್ದಾರೆ. ನಾನು ಸಿನಿಮಾ ಕ್ಯಾಮ್ರಾ ಆನ್ ಆದಾಗ ನಾನು ಆ್ಯಕ್ಟಿಂಗ್ ಮಾಡ್ಬೋದು, ಬಟ್ ಅವರು ಜೀವಂತವಾಗಿ ಕಲೆನ ಉಳಿಸ್ತಾರೆ. ಅಂಥವ್ರಿಗೆ ಒಂದು ಬದುಕು ನಾವು ಕಟ್ಟಬೇಕು. ಮತ್ತು ಎರಡನೇದು ಮೌನೇಶ್ವರ ಗುಡಿ ಹತ್ರ, ಅದೇ ಒಂದು ಚಿಂಚೋಳಿ ಸುತ್ತಮುತ್ತ ಅಲ್ಲಿ ಅವಿನಾಶ್ ಜಾಧವ್ ಅವರ ಕ್ಷೇತ್ರದಲ್ಲಿ ಅಲ್ಲೂ ಕೂಡ ಒಂದು 10-15 ಕುಟುಂಬದವರು ಇವತ್ತು ಕೂಡ ಅಲ್ಲಿ ಅಲೆಮಾರಿಗಳು ಟೆಂಟಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಸುತ್ತಮುತ್ತ ಸ್ಲಮ್ ಬೋರ್ಡ್ನಲ್ಲಿ 100-200 ಮನೆಗಳು ಕಟ್ಟಿದ್ದಾರೆ. ಅಲ್ಲಿ ಒಂದು ಸೂರಿದೆ, ಕರೆಂಟು, ನೀರು ಎಲ್ಲ ವ್ಯವಸ್ಥಿತ ಶಕ್ತಿ ಇದೆ. 3-4 ವರ್ಷದಿಂದ ಯಾರಿಗೂ ಹಂಚಿಲ್ಲ. ಅಲ್ಲಿ ಲಾಕ್ ಮಾಡ್ಕೊಂಡು ಅಲ್ಲಿ ಬೀದಿ ನಾಯಿಗಳು, ಹಂದಿಗಳೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಅದನ್ನು ಕ್ಲೀನ್ ಮಾಡಿಸಿ ಅದನ್ನು ನಮಗೆ ಅಲೆಮಾರಿ ಸಮುದಾಯಗಳಿಗೆ ಅಲ್ಲಿ ಜಾಗ ಮಾಡಿಸ್ಕೊಡ್ಬೇಕು ಅಂತ ನಾನು ಅವಿನಾಶ್ ಜಾಧವ್ ಹತ್ರನೂ ಮಾತಾಡಿದ್ದೀನಿ. ಅವಿನಾಶ್ ಜಾಧವ್ ಅವರು ಕೋಡ್ ಆಫ್ ಕಾಂಡಕ್ಟ್ ಆದಮೇಲೆ ನಾನು ಖಂಡಿತ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಮ್ಮ ಮಾರುತಿಯವರು, ನಮ್ಮ ಲಕ್ಷ್ಮಿಯವರು ಇವನ್ನೆಲ್ಲ ಫಾಲೋ ಅಪ್ ಮಾಡಿ ನಮ್ಮ ಅಲೆಮಾರಿಗಳು ನ್ಯಾಯ ಒದಗಿಸ್ತಾರೆ. ನಾವು ಎಂದೆಂದಿಗೂ ಕಲಬುರಗಿಗೆ ಒಂದು ಉತ್ತಮ ಸಮಾಜ ಮಾಡೋದು ಭಾಳ ಮುಖ್ಯ. ಮತ್ತು ಪರಡಿ ಮಹಿಳೆಯರು ವಿಶೇಷವಾದ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಆ ಪರಡಿ ಮಹಿಳೆಯರಿಗೂ ಕೂಡ ನಮಗೆ ಒಂದು ಕಾನೂನು ಒಂದು ನಿಗಮದಲ್ಲಿ ಅವ್ರಿಗೂ ಕೂಡ ಒಂದು ಅನುದಾನ ಬಿಚ್ಕೊಡ್ಬೇಕು. ಅನುದಾನ ಬಿಚ್ಕೊಟ್ರೆ ಮಾತ್ರ ನಮಗೆ ನಿಜವಾಗ್ಲೂ ಮಹಿಳೆಯರ ಪರ. ಅದು ಬಿಟ್ಟು ಬರೀ ಬಸ್ ಫ್ರೀ ಮಾಡಿದ ತಕ್ಷಣ ಮಹಿಳೆಯರ ಪರ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಪರಡಿ ಮಹಿಳೆಯರು, ನಮ್ಮ ದೇವದಾಸಿ ತಾಯಿಂದಿರು, ಯಾವ್ಯಾವ ಮಹಿಳೆಯರಿಗೆ ಈ ಅವೈಜ್ಞಾನಿಕತೆಯಿಂದ ಶೋಷಣೆ ಒಳಗಾಗಿದ್ದಾರೋ ಅವ್ರ ಪರವಾಗೆಲ್ಲ ಕೆಲಸ ಮಾಡಬೇಕು ಈ ಸರ್ಕಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಕರ್ನಾಟಕ.
ಮುಂದಿನ ದಿನಗಳಲ್ಲಿ ತಾವು ಏನು?
ನಾವು ಭಾಳ ಮುಖ್ಯವಾಗಿ ಕಾನೂನಾತ್ಮಕವಾದ ಹೋರಾಟ ಶುರು ಮಾಡ್ಕೊಂಡಿದ್ದೀವಿ. ನಾನು ಆಗಲೇ ನಂದಕುಮಾರ್ ಹತ್ರ ಮಾತಾಡಿದ್ದೀನಿ, ಲಕ್ಷ್ಮಿ ಹತ್ರ ಮಾತಾಡಿ, ಬೇರೆ ಬೇರೆ ಲಾಯರ್ ಸಂಪರ್ಕ ಇಟ್ಕೊಂಡು ನಾವು ಲಾಯರ್ಗಳ ಹತ್ರ ಮಾತಾಡಿ ನಾವು ಹೆಂಗೆ ಲೀಗಲಾಗಿ ಇದನ್ನು ಫೈಟ್ ಮಾಡ್ಬೋದು. ಯಾಕಂದರೆ ನಮಗೆ ಯಾರಾದರೂ ನಮಗೆ ಒಳ್ಳೆ ದಾರಿ ತೋರಿಸ್ಕೊಡ್ತಾರೆ, ಒಳ್ಳೆ ಪರಿಹಾರ ಕೊಡ್ತಾರೆ ಅಂದರೆ ಅದು ಯಾವಾಗಲೂ ನಮ್ಮ courts. Courts are the last resort, courts are the best resort ಅಂತ ನಂಬ್ಕೊಂಡಿರೋ ನಾವು. ಸೊ ಆ ನಿಟ್ಟಿನಲ್ಲಿ ಕೋರ್ಟ್ಸು ಕೂಡ ನಮಗೆ ನ್ಯಾಯ ಒದಗಿಸುತ್ತೆ ಅಂತ ನಂಬಿಕೆ ಇದೆ. ನಾವು ಕಾನೂನಾತ್ಮಕ ಹೋರಾಟ ಮಾಡಿ ಅದಕ್ಕೇನೇನು ಲೀಗಲ್ ಅಡ್ವೈಸ್ ಬೇಕು, ಅದಕ್ಕೆ ಏನೇನು ಲೀಗಲ್ ಸಪೋರ್ಟ್ ಬೇಕು, ಅದನ್ನು ನಾನು ಖಂಡಿತ ಕೊಡ್ತೀನಿ. ನಂದಕುಮಾರಿಗೆ ನ್ಯಾಯ ಒದಗಿಸೋದು ನಮ್ಮ ಕರ್ತವ್ಯ.
ಮುಂದಿನ